ಪ್ರೀತಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಿಮಗೆ ಆಷಾಢ ಶುಕ್ರವಾರ ಮಾಡೋದು ಹೇಗೆ ಅಂತ ನಿಮಗೆ ಸ್ವಲ್ಪ ತಿಳಿಸ್ಕೊಡೋದನ್ನು ಅಂದ್ಕೊಂಡು ರೆಡಿ ಇದ್ದೀನಿ. ಆಷಾಢ ಶುಕ್ರವಾರ ಮಾಡೋದಕ್ಕೆ ಮುಂಚೆ ನಾವು ಒಂದು ಸ್ವಲ್ಪ ನೀತಿ ನಿಯಮಗಳನ್ನ ತಿಳ್ಕೊಬೇಕು. ಯಾಕೆ ಮಾಡ್ತೀವಿ ನಾವು ಅದನ್ನು, ಯಾ ಹಬ್ಬ ಯಾವುದೇ ಬರಲಿ ಯಾಕೆ ಮಾಡ್ತೀವಿ ನಾವು ಅದನ್ನು, ಅದನ್ನು ಸ್ವಲ್ಪ ನಾವು ತಿಳ್ಕೊಂಡ್ರೆ ನಾವು ಶ್ರದ್ಧೆ ಭಕ್ತಿಯಿಂದ ನಾವು ಹಬ್ಬನ ಆಚರಿಸೋದಕ್ಕೆ ಸರೋಗುತ್ತೆ. ನಾವು ಅಂದ್ಕೊಂಡು ಕೆಲಸನೂ ನಿರ್ ನಿವಾರಣೆ ಆಗುತ್ತೆ. ಮೊದಲು ನಾವು ಮೊದಲು ನಾವು ನಮ್ಮ ಇವಾಗ ನಮ್ಮ ವಿಷಯನೇ ತಿಳ್ಕೊಳ್ಳೋಣ. ನಮಗೇನು ಒಂದು ಒಳ್ಳೆಯ ವಾತಾವರಣ ಬೇಕು, ಒಳ್ಳೆಯ ಮಕ್ಕಳು ಬೇಕು, ಒಳ್ಳೆಯ ಸೊಸೆದಿರಬೇಕು, ಒಳ್ಳೆಯ ಮೊಮ್ಮಕ್ಕಳು ಬೇಕು, ಒಳ್ಳೆಯ ಗಂಡ ಬೇಕು, ಒಳ್ಳೆಯ ಗಾಳಿ ಬೇಕು, ಒಳ್ಳೆಯ ವಾ ಗಾಳಿ ಬೀಸೋ ವಾತಾವರಣ ಜ ಬರಬೇಕು, ಒಳ್ಳೆಯ ಆಹಾರ ಬೇಕು, ಒಳ್ಳೆಯ ನೀರು ಬೇಕು. ಈ ಥರ ನಾವು ನಿರೀಕ್ಷೆ ಮಾಡೋದೇನು ತಪ್ಪಿಲ್ಲ ಅಲ್ವ? ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಳ್ಳೋಕ್ಕೋಸ್ಕರ ಒಳ್ಳೆಯದನ್ನೇ ನಾವು ಸೆಲೆಕ್ಟ್ ಮಾಡ್ತೀವಿ. ಒಳ್ಳೆಯ ಹಣ್ಣುಗಳು, ಒಳ್ಳೆಯ ಆಹಾರ, ಒಳ್ಳೆಯ ತಿಂಡಿ ತಿನಿಸುಗಳು, ಈ ಥರ. ಏ ಬೇಕ್ರಿದೆಲ್ಲ ತಿನ್ನಬೇಡಪ್ಪ, ಒಳ್ಳೆಯದಲ್ಲ ಅಂತ ಹೇಳಿ, ಒಳ್ಳೆಯದಲ್ಲ ಅದು ನಿಜನೇ ಗೊತ್ತು, ಆದರೆ ರುಚಿ ಇರುತ್ತಲ್ವ, ರುಚಿಗೋಸ್ಕರ ನಾವು ಯಾಮಾರ್ತೀವಿ. ಮನೆಯಲ್ಲಿ ಮಾಡಿರೋ ತಿಂಡಿಗಳನ್ನ ನಾವು ತಿನ್ನಬೇಕು, ಆರೋಗ್ಯಕ್ಕೆ ಒಳ್ಳೆಯದು. ಮನೆಯಲ್ಲಿ ಏನೇ ಬಳಸಬೇಕಾದ್ರೂ ಒಳ್ಳೇದು ಯಾವುದು ತಪ್ಪು ಯಾವುದು ಅಂತ ಎರಡನ್ನೂ ನಾವು ಮನೆ ಗೃಹಿಣಿಯಾದವಳು ಯೋಚನೆ ಮಾಡಿ ಅದನ್ನು ಒಳ್ಳೆಯದನ್ನು ಕಂಡುಕೊಂಡು ಒಳ್ಳೆಯದನ್ನು ಉಪಯೋಗಿಸ್ತಾರೆ. ಅದನ್ನೇ ನಾವು ಮನೆಯಲ್ಲಿ ಲಕ್ಷ್ಮಿ ನಮಗೆ ಬರಬೇಕಾದ್ರೆ, ಮನೆ ಒಳಗೆ ಬರಬೇಕಾದ್ರೆ ಲಕ್ಷ್ಮಿ ಕೂಡ ಅವ್ರ ಮನೆ ನಮ್ಮ ನಾನು ಅವ್ರ ಮನೆಗೆ ಹೋದರೆ ನನ್ನನ್ನು ಗೌರವಿಸ್ತಾರ, ಪ್ರೀತಿಯಿಂದ ನೋಡ್ಕೊತಾರ, ಭಕ್ತಿಯಿಂದ ನಮ್ಮನ್ನು ಆರಾಧಿಸ್ತಾರ, ಭಕ್ತಿ ಅವರಲ್ಲಿ ಇದೆಯಾ, ನಂಬಿಕೆ ಮೊದಲನೇದು ನಂಬಿಕೆ, ನಂಬಿಕೆ ಇದೆಯಾ ಅವ್ರಿಗೆ ಅಂತ ಲಕ್ಷ್ಮೀನೂ ಯೋಚಿಸ್ತಾಳೆ. ಅದಕ್ಕೋಸ್ಕರ ನಾವು ಹೇಳೋದು, ನಂಬಿಕೆ ಇಟ್ಟು ನಾವು ಯಾವ ದೇವ್ರ ಪೂಜೆ ಮಾಡಿದ್ರು, ಯಾವ ವ್ರತ ಮಾಡಿದ್ರು, ಯಾವ ಪೂಜೆ ಮಾಡಿದ್ರು ಅದು ನಮಗೆ ಲಭಿಸುತ್ತೆ. ಅದನ್ನೇ ನಾನು ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲೂ ಪೂಜೆಗಳು ಪುನಸ್ಕಾರಗಳು ತೋರಿಸ್ಬೇಕಾದ್ರೆ ನಂಬಿಕೆ ಇಡ್ರಿ, ನಂಬಿಕೆ ಇಟ್ಟು ನೀವು ಪೂಜೆ ಮಾಡಿರಿ. ನಿಮಗೆ ದೇವರಲ್ಲಿ ನಂಬಿಕೆ ಇಲ್ವಾ ಪರವಾಗಿಲ್ಲ, ನೀವು ಹಬ್ಬದ ದಿವಸ ಮಾತ್ರ ದೇವರಲ್ಲಿ ನಂಬಿಕೆ ಇಟ್ಟು ಇವತ್ತು ಹಬ್ಬನಪ್ಪ, ಇವತ್ತು ನಾವು ಒಂದು ಸ್ವಲ್ಪ ಶ್ರದ್ಧೆಯಿಂದ ಪೂಜೆ ಮಾಡ್ತೀವಿ ಅನ್ನೋದು ಒಂದು ಅದೊಂದು ಮನೋಭಾವ ಇಟ್ಕೊಳ್ರಿ. ಅದೇ ನಿಮ್ಗೆ ಎಷ್ಟೋ ವೃದ್ಧಿಯಾಗೋಗುತ್ತೆ. ಈ ಥರ ನಾನು ಯಾಕೆ ಹೇಳಿದೆ ಅಂದರೆ, ನಮ್ಮ ವಾತಾವರಣಕ್ಕೆ ನಮಗೆ ನಾವು ಆರೋಗ್ಯವಾಗಿರೋಕ್ಕೆ ನಾವು ಇಷ್ಟೊಂದೆಲ್ಲ ಯೋಚನೆ ಮಾಡ್ತೀವಿ. ಆದರೆ ಲಕ್ಷ್ಮಿ ನಮ್ಮ ಮನೆಗೆ ಬರಬೇಕು ಅಂದರೆ ಅವಳು ಒಂದು ಯೋಚನೆ ಮಾಡಬೇಕಲ್ವ. ನಾವು ಅಲ್ಲಿ ಹೋದ್ಮೇಲೆ ನಮ್ಮನ್ನು ಆದರ್ಸೋದಕ್ಕೆ, ಪ್ರೀತಿಸೋದಕ್ಕೆ, ಭಕ್ತಿ ಇರೋದಕ್ಕೆ, ನಂಬಿಕೆ ಇರೋದಕ್ಕೆ ಅವಳು ಪರೀಕ್ಷೆ ಮಾಡ್ತಾಳಲ್ವ.
ಅದರಿಂದ ನಾವು ಪ್ರತಿಯೊಂದನ್ನು ನಾವು ಗಮನದಲ್ಲಿಟ್ಕೊಂಡು ಮನೇನ ಶುದ್ಧಿಯಾಗಿ ಇಟ್ಕೋಬೇಕು. ಹಬ್ಬ ಬಂತು ಅಂದರೆ ಮನೆ ಸ್ವಲ್ಪ ಶುದ್ಧಿಯಾಗಿರಬೇಕು, ಮನೆ ವಾತಾವರಣ ಶುದ್ಧಿಯಾಗಿರಬೇಕು, ಮನೆ ಸಾಮಾನುಗಳು ಚೆಲ್ಲಾಪಿಲ್ಲಿ ಆಗಿರಬಾರ್ದು. ಮನೆಯ ಒಳಗೆ ಒಂದು ನೀತಿ ನಿಯಮ ಲಿಮಿಟ್ ಅಂತ ಒಂದು ಒಂದು ಸೋಫಾ ಜೋಡಿಸ್ಬೇಕಾಗಲಿ, ಒಂದು ಟೇಬಲ್ ಜೋಡಿಸ್ಬೇಕಾಗಲಿ, ಒಂದು ಡೈನಿಂಗ್ ಟೇಬಲ್ ಇಡಬೇಕಾಗಲಿ, ಒಂದು ಕ ಒಂದು ಒಂದು ಇಂಥ ಜಾಗ ಅಂತ ನಾವು ಇಡ್ತೀವಲ್ವ, ಆ ಜಾಗದಲ್ಲಿ ಇಡ್ತೀವಲ್ವ, ಅದನ್ನು ಅಸ್ತವ್ಯಸ್ತಗೊಳಿಸ್ಬಾರ್ದು, ಕರೆಕ್ಟಾಗಿ ಇಡಬೇಕು. ಆ ಚೇರೆಲ್ಲೋ ಇರುತ್ತೆ, ಟೇಬಲ್ ಎಲ್ಲೋ ಇರುತ್ತೆ, ಅದೆಲ್ಲೋ ಇರುತ್ತೆ, ಇದೆ ಆ ಥರ ಇಡಬಾರ್ದು. ನೀಟಾಗಿ ಮ ನೀವು ಮಲಗೋವಾಗ ನಿಮ್ಮದೆಲ್ಲ ಕೆಲಸ ಆಯಿತಾ ಮಲಗೋವಾಗ, ಅಥವಾ ನಿಮ್ಮದು ಊಟ ಆಗಿದ ತಕ್ಷಣ ನೀಟಾಗಿ ಒರೆಸಿ ಎಲ್ಲ ಕ್ಲೀನಾಗಿ ಸರಿಯಾಗಿ ಇಟ್ಬಿಟ್ರೆ ಅದು ಒಂದು ಒಂದು ಲಕ್ಷಣವಾಗಿ ಕಾಣುತ್ತಲ್ವ. ಇವಾಗ ನಾವು ಒಂದು ಹೆಣ್ಣು ನೋಡೋಕೆ ಹೋಗ್ಬೇಕಾದ್ರೆ ನಾವು ಎಷ್ಟೆಲ್ಲ ನಾವು ಗುಣಲಕ್ಷಣಗಳನ್ನ ನಿರೀಕ್ಷೆ ಇಟ್ಕೊಂಡು ಹೋಗ್ತೀವಲ್ವ, ಒಂದು ಹತ್ತು ಅಟ್ಲೀಸ್ಟ್ ಒಂದು ಹತ್ತು ಗುಣಗಳಾದರೂ ಇರಬೇಕು ಅನ್ನೋದೊಂದು ನಿರೀಕ್ಷೆ ಇಟ್ಕೊಂಡು ಹೋಗಿರ್ತೀವಿ. ಕೊನೆ ಲಾಸ್ಟಲ್ಲಿ ಒಪ್ಕೋಬೇಕಾದ್ರೆ ಒಂದು ಒಂದು ನಾಲ್ಕು ಲಕ್ಷಣಗಳನ್ನ ಬಿಟ್ಟು ಇನ್ನೊಂದು ಆರು ಲಕ್ಷಣಗಳನ್ನಾದರೂ ಇಟ್ಟು ಇದ್ದರೆ ಆ ಹುಡುಗಿನ ನಾವು ಒಪ್ಕೋಬೋದು, ಆ ಹುಡುಗನ್ನ ನಾವು ಒಪ್ಕೋಬೋದು. ಅದೇ ಥರನೇ ಲಕ್ಷ್ಮೀ ನಮ್ಮ ಮನೆಗೆ ಬರಬೇಕು ಅಂದರೆ, ದೇವ್ರ ಸಹಾಯ ನಮಗೆ ಬೇಕು ಅಂದರೆ, ದೇವ್ರದ ಸನ್ನಿಧಿನಲ್ಲಿ ನಮಗೆಲ್ಲ ನಮ್ಮ ಮನೆಯಲ್ಲಿರೋ ಕಷ್ಟಗಳೆಲ್ಲ ನಿವಾರಣೆ ಆಗಬೇಕು ಅಂದರೆ, ಕಷ್ಟಗಳು ಪರಿಪರಿಯಾಗಿ ಬರ್ತಾ ಇರೋ ಕಷ್ಟಗಳು ಪರಿಪರಿಯಾಗಿ ಹಂಗೆ ನಿವಾರಣೆ ಆಗಬೇಕು ಅಂದರೆ ಮನೆಯಲ್ಲಿ ಹಸ್ತ ದೇವತೆಗಳು ಮನೆಯಲ್ಲಿರ್ತಾರೆ. ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ಒಳ್ಳೆಯದನ್ನು ಮಾತಾಡಿದ್ರು ಅಷ್ಟೇ, ಬೇಡ ಅನ್ನೋ ಮಾತಾಡಿದ್ರು ಅಷ್ಟೇ, ನೆಗೆಟಿವ್ ಮಾತಾಡೋದ್ರಿಂದ ಅಸ್ತು ಅನ್ನುತ್ತೆ. ಅದು ಏನಾಗುತ್ತೆ, ನೆಗೆಟಿವ್ ಆಗಿಯೇ ಅದು ಪರಿವರ್ತನೆ ಮಾಡುತ್ತೆ ಆ ಕೆಲಸ. ಅದೇ ನೀವು ಪಾಸಿಟಿವ್ನಲ್ಲಿ ನೀವು ಮಾತಾಡಿ, ಪಾಸಿಟಿವ್ನಲ್ಲಿ ಅಸ್ತು ಅನ್ನುತ್ತೆ. ಆವಾಗ ನಿಮ್ಮ ಮನೆ ಪೂರ್ತಿ ನೀವು ಯಾವುದೇ ಕೆಲಸ ಮಾಡಲಿ ಪಾಸಿಟಿವ್ ಆಗೇ ನಡೆಯುತ್ತದೆ. ಈ ಥರ ನಾವು ಮನೋಭಾವನೆ ಮನಸ್ಸಿನಲ್ಲಿ ಬೆಳೆಸ್ಕೊಂಡು ನಾವು ಪ್ರತಿಯೊಂದನ್ನು ನಾವು ಕೆಲಸ ಮಾಡಬೇಕಾದ್ರೆ ಒಂದು ಯಾವುದಾದ್ರೂ ಆಗಲಿ ನೆಗೆಟಿವು ಪಾಸಿಟಿವ್ ಅಂತ ಇರುತ್ತಲ್ವ, ನಾವು ಪಾಸಿಟಿವ್ನೇ ಹುಡುಕೋಣ, ಪಾಸಿಟಿವ್ನಲ್ಲೇ ನಾವು ಮಾತಾಡೋಣ, ಪಾಸಿಟಿವ್ನಲ್ಲೇ ನಾವು ಕೆಲಸ ಮಾಡೋಣ, ಪಾಸಿಟಿವ್ನಲ್ಲೇ ನಾವು ಲಾಭ ಆಗಲಿ ನಷ್ಟ ಆಗಲಿ ಅದನ್ನು ಅನುಸರಿಸೋಣ. ಸೂರ್ಯ ಮುಳುಗ್ತಾನೆ ಹುಟ್ಟುತ್ತಾನೆ, ಕತ್ಲಾಗುತ್ತೆ ಬೆಳಕು ಬರುತ್ತೆ, ಹಂಗೆ ನಮಗೂ ಲಾಭ ನಷ್ಟ ಎರಡೂ ಇರುತ್ತೆ. ಆದರೆ ನಾವು ನಷ್ಟದ ಕಡೆ ಮುಖ ಮಾಡಬಾರ್ದು, ಲಾಭದ ಕಡೆಯೇ ಮುಖ ಮಾಡಬೇಕು. ಯಾಕೆ ಅಂದರೆ ನಾವು ಬೆಳಗ್ಗಿನ ಸಾಯಂಕಾಲದವರೆಗೂ ಕಷ್ಟಪಟ್ಟು ದುಡಿತೀವಲ್ವ, ದೇವರು ಅದಕ್ಕೆ ಪ್ರತಿಫಲ ಕೊಟ್ಟಿರ್ತಾನಲ್ವ, ಅದನ್ನು ನಾವು ಸುಮಾರಾಗಿ ನೀಟಾಗಿ ಸ ಎಲ್ಲಿ ಬೇ ಎಷ್ಟು ಬೇಕೋ ಅಷ್ಟು ಬಳಸ್ಕೊಂಡು ಮೇ ಮಿಕ್ಕಿದ್ದನ್ನು ಸ್ವಲ್ಪ ಕಷ್ಟಕ್ಕೆ ಅಂತ ನಾವು ಎತ್ತಿಟ್ಕೊತೀವಲ್ವ. ಅದೇ ಥರನೇ ಲಕ್ಷ್ಮಿ ನಮ್ಮ ಮನೆಗೆ ಬರಬೇಕಾದ್ರೂ ಇವೆಲ್ಲ ಯೋಚನೆ ಮಾಡ್ತಾಳೆ, ಯೋಚನೆ ಮಾಡಿ ನಮ್ಮ ಮನೆಗೆ ಬರೋದು. ಅದರಿಂದ ನೀವು ಯಾವುದೇ ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೂ, ಈಗ ಆಷಾಢ ಮಾಸ ಬಂತು, ಅಯ್ಯೋ ನಾವು ಈ ಲಕ್ಷ್ಮೀ ಪೂಜೆ ಮಾಡೋದಿಲ್ಲಪ್ಪ, ನಾವು ನಮ್ಮದೇನಿದ್ರು ಬೇರೆದು, ಆ ಥರ ಮಾಡಬೇಕು. ಪ್ರತಿ ಶುಕ್ರವಾರ ವರ್ಷ ಪೂರ್ತ ಪ್ರತಿ ಶುಕ್ರವಾರ ಬಂತು ಅಂದರೆ ನೀವು ತಲೆಗೆ ನೀರು ಹಾಕ್ಕೊತೀರಾ, ಬಾಗಿಲು ಪೂಜೆ ಮಾಡ್ತೀರಾ, ದೇವ್ರ ಪೂಜೆ ಮಾಡ್ತೀರಾ, ಎಲ್ಲ ಮಾಡ್ತೀರಾ. ಅದನ್ನು ಅದೇ ಅದೇನೇ ಅಲ್ವಾ, ವಾ ಹನ್ನೆ ಆ ಹನ್ನೆರಡು ತಿಂಗಳಲ್ಲಿ ಹನ್ನೆರಡು ಮಾಸಗಳು ಬರ್ತಾವಲ್ವ, ಹನ್ನೆರಡು ಮಾಸದಲ್ಲೂ ನೀವು ಪೂಜೆ ಮಾಡ್ತಾನೆ ಇರ್ತೀರ, ನಿಮ್ಗೆ ಗೊತ್ತೇ ಇರೋದಿಲ್ಲ ಯಾವ ಮಾಸದಲ್ಲಿ ನಾವು ಯಾವ ಪೂಜೆ ಮಾಡಿದ್ದೀವಿ, ಯಾವ ಮಾಸದಲ್ಲಿ ಯಾವುದನ್ನು ಬೇಡ್ಕೊಂಡಿದ್ದೀವಿ, ಏನೂ ನಿಮಗೆ ಗೊತ್ತೇ ಇರೋದಿಲ್ಲ. ಹಂಗಾಗಿ ನೀವು ಆಷಾಢ ಮಾಸದಲ್ಲಿ ಬರೋ ಲ ಆಷಾಢ ಲಕ್ಷ್ಮೀ ಪೂಜೆನ ನೀವು ಖಂಡಿತ ಮಾಡಿ. ನಿಮ್ಮ ಮನಸ್ಸಿನಲ್ಲಿರೋ ಅದು ಕಷ್ಟಗಳು, ನಷ್ಟಗಳು, ನಿಮಗೇನು ನಿಮ್ಮ ಒಂದು ಸಂಸಾರ ಅಂದಮೇಲೆ ನೂರಾರು ತಾಪತ್ರಯಗಳು ಇರ್ತವೆ. ಅದರಲ್ಲಿ ನಿಮಗೆ ಮೇಯ್ನ್ ಯಾವ ತಾಪತ್ರಯ ನಿವಾರಣೆ ಮಾಡಮ್ಮ ಮಹಾತಾಯಿ ನಮ್ಮಮ್ಮ ಮಹಾಲಕ್ಷ್ಮಿ ಅಂತ ಬೇಡ್ಕೊಳ್ಳಿ, ಖಂಡಿತ ಆ ತಾಯಿ ನೆರವೇರಿಸ್ತಾಳೆ. ಈ ವಿಡಿಯೋ ಆಷಾಢ ಲಕ್ಷ್ಮೀದು ಪೂಜೆದು ಲಿಂಕ್ ಹಾಕ್ತೀವಿ, ನೀವು ನೋಡಿಕೊಂಡು ದಯವಿಟ್ಟು ಎಲ್ಲರೂ ಪೂಜೆ ಮಾಡಿ. ಅಮಾವಾಸ್ಯೆ ಇದೆ, ನಾಳೆನೇ ಶುಕ್ರವಾರ, ನಾಳೆನೇ ಆಷಾಢ ಶುಕ್ರವಾರ ಶುರುವಾಗೋದು. ನೀವು ಪ್ರತಿ ಶುಕ್ರವಾರ ಐದು ಶುಕ್ರವಾರ ಬರ್ತವೆ ಈ ಸಾರಿ, ಐದು ಶುಕ್ರವಾರನೂ ನೀವು ಪೂಜೆ ಮಾಡಿ. ಅಂದರೆ ನೀವು ನಿಮ್ಗೆ ಏನಾದ್ರು ರಜಾ ಬಂತು ಅಂದರೆ ಐದು ದಿವಸ ನೀವು ಪೂಜೆ ಮಾಡಬೇಡಿ. ಐದು ನೀರು ಆದಮೇಲೆ ನೀವು ಯಾವಾಗ ಬೇಕಾದ್ರೂ ಪೂಜೆ ಮಾಡ್ಬೋದು. ಐದು ನೀರಾದಮೇಲೆ ದೋಷ ಇರಲ್ಲ, ಪೂಜೆ ಮಾಡ್ಬೋದು. ಬೆಳಗ್ಗೆ ನೀವು ಪೂಜೆ ಮಾಡಿ ಸಾಯಂಕಾಲನೇ ಕದಲಿಸ್ಬೋದು, ರಾತ್ರಿಯೇ ಮಲಗುವಾಗ ಕದಲಿಸ್ಬಿಟ್ಟು ತೆಗಿಬೋದು. ಈ ನಿಮಗೇನು ನಾವು ಮಾಡಲ್ಲ ಅಂದರೆ ನಿಮಗೆ ಲಕ್ಷ್ಮೀ ವಿಗ್ರಹ ಇರುತ್ತೆ, ಲಕ್ಷ್ಮೀ ಫೋಟೋ ಇರುತ್ತೆ, ಅದಕ್ಕೆ ನೀವು ಹೂವು ಹಾಕಿ ಒಂದು ಅಷ್ಟೋತ್ತರ ಮಾಡಿ, ಒಂದು ಹಣ್ಣು, ತೆಂಗಿನಕಾಯಿ, ಬಾಳೆಹಣ್ಣು, ಒಂದು ಸ್ವಲ್ಪ ಪಾಯಸ, ಒಂದು ಸ್ವೀಟ್ ಏನಾದರೂ ಮಾಡಿ ಕೂ ನೈವೇದ್ಯ ಮಾಡಬೇಕಲ್ವ, ತಾಯಿ ಊಟಕ್ಕೂ ಬೇಕಲ್ವ, ತಾಯಿ ಬಂದರೆ ಹಸ್ಕೊಂಡು ಹಂಗೆ ಕಳಿಸ್ಬಾರ್ದಲ್ವ. ಅದಕ್ಕೆ ಸ್ವಲ್ಪ ಪಾಯಸ, ರವೆ ಹಾಕಿದ್ದು ಪಾಯಸ ಅಥವಾ ರವೆ ಹಾಕಿದ್ದು ಏನಾದರೂ ತಿಂಡಿಗಳು ಏನಾದರೂ ಮಾಡಿ ಹಿಂದಿನ ದಿವಸನೇ ಮಾಡಿ ನೀವು ಪೂಜೆ ಮಾಡಿ. ನಿಮ್ಮ ಮನಸ್ಸಿನಲ್ಲಿರೋ ಆಸೆಗಳು ನೆರವೇರೇ ನೆರವೇರುತ್ತೆ. ಕೊನೆ ದಿವಸ ಏನು ಉದ್ದಾಪನೆ ಮಾಡಬೇಕಾ ಅಂತ ಕೇಳಬೇಡ್ರಿ, ಇದೇನೂ ಇಲ್ಲ. ಪ್ರತಿ ಶುಕ್ರವಾರ ನೀವು ಪೂಜೆ ಮಾಡ್ಕೊಂಡು ಹೋದಂಗೆ ಈ ವಾರನೂ ಶು ಪ್ರತಿ ಶುಕ್ರವಾರ ಪೂಜೆ ಮಾಡ್ಕೊಂಡು ಹೋಗ್ರಿ. ನಾನು ಶ್ರಾವಣ ಮಾಸಕ್ಕೆ ಬೇರೆ ವಿಡಿಯೋನ ತೋರಿಸ್ತೀನಿ, ಆವಾಗ ಬೇರೆ ವಿಡಿಯೋ ಮಾಡಿವ್ರಂತೆ. ಈಗ ಆಷಾಢ ಶುಕ್ರವಾರದ ಲಿಂಕ್ ಹಾಕ್ತೀವಿ, ಆ ಲಿಂಕ್ ನೋಡಿಕೊಂಡು ನೀವು ಪೂಜೆ ಮಾಡ್ಕೊಂಡು ನೀವು ಸಮಸ್ತ ಯಾವುದೇ ಸಂದರ್ಭದಲ್ಲಿ ಯಾವುದೇ ಕಷ್ಟ ಬಂದ್ರೂ ಧೈರ್ಯವಾಗಿ ಎದುರಿಸೋದನ್ನು ಕಲಿಬೇಕು ನೀವು. ಧೈರ್ಯ ಮುಖ್ಯ. ಧೈರ್ಯ ನಮ್ಮ ಧೈರ್ಯ ಇಟ್ಕೊಂಡು, ನಂಬಿಕೆ ಇಟ್ಕೊಂಡು, ಭಕ್ತಿಯಿಂದ ಶ್ರದ್ಧೆಯಿಂದ ತಾಯಿನ ಬೇಡ್ಕೊಂಡು ತಾಯಿನ ಪೂಜೆ ಮಾಡಿ, ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಮದುವೆ ಆಗಿಲ್ವಾ, ಮದುವೆ ಆಗುತ್ತೆ. ಕೆಲಸ ಇಲ್ವಾ, ಕೆಲಸ ಸಿಗುತ್ತೆ. ಮನೆಯಲ್ಲಿ ಕಷ್ಟಗಳ ನಷ್ಟಗಳ ಬರೋ ಸಂಬಳ ಸಾಲಲ್ವಾ, ತಾಯಿನ ಬೇಡ್ಕೊಳ್ರಿ, ಬೆ ಎಲ್ಲ ನಿವಾರಣೆ ಮಾಡ್ತಾಳೆ. ಒಂದು ಬೆಳಕು ಕಾಣುವ ದಾರಿ ತೋರಿಸು ದುಡಿಯೋದಕ್ಕೆ ಅಂತ ಬೇಡ್ಕೊಳ್ರಿ. ತಾಯಿ ತಾನೇ ತಾನಾಗಿ ಒಂದು ಬೆಳಕು ಕಾಣುವ ದಾರಿನ ತೋರಿಸ್ತಾಳೆ ನಿಮಗೆ. ಆ ದಾರಿನಲ್ಲಿ ನೀವು ನಡ್ಕೊಳ್ರಿ. ಅಂದರೆ ಮೋಸ ಮಾಡಬಾರ್ದು, ಸತ್ಯ ಇರಬೇಕು. ನೀವೆಷ್ಟು ದುಡಿದ್ರೆ ಅಷ್ಟೇ ಸಾಕು, ಅಷ್ಟರಲ್ಲೇ ಜೀವನ ಮಾಡಿರಿ. ಅದು ನಿಮಗೆ ತೃಪ್ತಿ ಕೊಡುತ್ತೆ, ತೃಪ್ತಿ ಕೊಡುತ್ತೆ, ಜೊತೆಗೆ ಅದು ಶಾಶ್ವತವಾಗೂ ನಿಲ್ಲುತ್ತೆ. ನಾವು ಅದೇ ಬೇರೆಯವ್ರಿಗೆ ಮೋಸ ಮಾಡಿ, ಬೇರೆಯವ್ರಿಗೆ ಸುಳ್ಳು ಹೇಳಿ, ಅವ್ರದ್ದು ಕಷ್ಟಗಳನ್ನ ಜಾಸ್ತಿ ಮಾಡಿ ನಾವು ಸುಖ ಪಡೋದ್ರಿಂದ ಏನೂ ಲಾಭ ಇಲ್ಲ. ಅದರಿಂದ ನಾನು ನಿಮ್ಮೆಲ್ರಿಗೂ ಬೇಡ್ಕೊಳ್ಳೋದೇನು ಅಂದರೆ, ಸತ್ಯವಾಗಿ ದುಡಿದು ಸತ್ಯವಾಗಿ ಧರ್ಮ ನಿಷ್ಠೆಯಿಂದ, ಭಕ್ತಿಯಿಂದ, ಆನಂದದಿಂದ ನಂಬಿಕೆ ಇಟ್ಟು ತಾಯಿನ ಪೂಜೆ ಮಾಡಿ ಎಲ್ಲ ಸಮಸ್ತ ಸಂಕಷ್ಟಗಳು ನಿವಾರಣೆ ಆಗ್ತವೆ. ಎಲ್ಲರಿಗೂ ನಮಸ್ಕಾರಗಳು.